ಅದಕ್ಕೆ ದನದ ಕೊಟ್ಟಿ ಶೆಡ್ ಮಾಡ್ಬೋದಾ? ಇದು ಕಾನೂನಲ್ಲಿ ಇದೆಯಾ? ಗೌರ್ಮೆಂಟ್ ಮನೆ ಆಗಿರೋದಕ್ಕೆ ನರೇಗಾದಲ್ಲಿ ಮನೆ ಮಂಜೂರು ಮಾಡೋದು. ಒಂದೇ ಫಲಾನು ಶೌಚಾಲಯದಲ್ಲಿ ಒಂದೇ ಫಲಾನುಭವಿಗೆ ಐದಾರು ಬಾರಿ ಬಿಲ್ ಆಗಿದೆ. ಇದೆಲ್ಲ ತನಿಖೆ ಆಗ್ಬೇಕು. ಅವ್ರು ಏನ್ ಮಾಡಿದ್ರು ಕೇಳೋರು ಯಾರು ಇಲ್ಲ. ನಾವೇನೇ ಅರ್ಜಿ ಕೊಳ್ಳಿ, ಇದುವರೆಗೆ ಡಸ್ಟ್ಬಿನ್ ತರ ಸಹ ಅವರು ಏ ಏನಾದ್ರೂ ಕೊಳ್ಳಿ ಬಿಡು.
ಯಾಕೆ ಈಗ ನೀವು ಕೊಟ್ಟಿದ್ದಕ್ಕೆಲ್ಲ ನಾವು ಸ್ಪಂದನೆ ಮಾಡಿಲ್ಲ?
ಅಲ್ಲ, ಈಗ ಮಾಡಿ ಈಗ ಇವಾಗೆ ಪಿ ಡಿ ಓಗೆ
ಈಗ ಎಕ್ಸಾಂಪಲ್, ಈಗ ನೀರ ನೀರಿಂದು ಸಮಸ್ಯೆ ಇತ್ತು, ನಾವೇ ಬಂದು
ಪಿ ಡಿ ಓಗೆ ಸರ್
ಅದಕ್ಕೂ ಹಿಂಸೆ ಕೊಟ್ಟಿದ್ದಾರೆ ಸರ್ ಅವರು, ಅದಕ್ಕೂ ಹಿಂಸೆ ಕೊಟ್ಟಿದ್ದಾರೆ.
ನೀವು ಸ್ಪಂದನೆ ಮಾಡಿದೀರಾ?
ಅಲ್ಲ, ಒಂದಿನ ಅಲ್ಲ, ಅವರು ಹಿಂಸೆ ಕೊಟ್ಟಿದ್ದಾರೆ, ಅದಕ್ಕೂ ಕೊಟ್ಟಿದ್ದಾರೆ.
ಇವ್ರ ಜೊತೆ ನೀರು ಹೊಡೆದಿರೋ ಅವ್ರ ಬಿಲ್ ಬೇಗ ಆಯ್ತಾ? ಇವ್ರದ್ದು ಲೇಟ್ ಆಯ್ತು. ಯಾಕೆ ಲೇಟ್ ಆಯ್ತು?
ಅಲ್ಲ, ಟ್ಯಾಂಕರ್ ಹೊಡ್ತಿದ್ದ
ಅದು ಲೇಟ್.
ಹಾ, ಇರು, ಇರು.
ನೀವು ಸ್ಪಂದನೆ ಮಾಡಿದೀರಾ ನಿಜಾನೇ, ನಾವೆಲ್ಲ ಇಲ್ಲ ಅಂತಿಲ್ಲ.
ಈಗ ನಾವೊಂದು ಅರ್ಜಿ ಕೊಟ್ಟಿದ್ವಿ ಅಣ್ಣ ಇದುವರೆಗೂ ಮಾಹಿತಿ ಹಕ್ಕು ಇದುವರೆಗೂ ಹತ್ತು ಸತಿ ಬಾರಿ ಕೊಟ್ಟಿದ್ದೀವಿ.
ಯಾಕೆ ಒಬ್ರು ಮಾತ್ರ ಲೇಟ್ ಆಯ್ತು?
ಮಾಹಿತಿ ಹಕ್ಕು ಕೊಟ್ಟಾಗ ಅವ್ರಿಗೂ ಇಷ್ಟು ಪರಿಜ್ಞಾನ ಇಲ್ವಾ? ಅವ್ರೊಬ್ಬ ಪಿ ಡಿ ಅಧಿಕಾರಿ ಅಲ್ವಾ? ಅವ್ರಿಗೆ ಯಾವುದೇ ಕಾರಣಕ್ಕೆ ನಾವು ಇಲ್ಲಿಂದ ಧರಣಿ ಮಾತ್ರ ನಿಲ್ಸೋದಿಲ್ಲ.
ಈಗ ನಮ್ಮ ಇಒ ಇದಾರ, ಮೇಲಧಿಕಾರಿಗಳಿದಾರ, ಅವ್ರು ನೀವು ಏನ್ ಕೊಟ್ಟಿರ ನಿಮ್ಮ ಇದು ಕಷ್ಟ
ಅಲ್ಲ, ಇಲ್ಲ, ಯಾರೇ ನಾವ್ ಯಾರ ಮುಂದೆ ಸಹ ಇಲ್ಲ.
ಸರ್,
ಇದೈತೆ ಅದನ್ನ.
ಈಗ ಅವ್ರು ಬರ್ಲಿ, ಅಧಿಕಾರ ಬರೋವರೆಗೂ ಬರಕೇನು ಅಧಿಕಾರ ಬಿಡು, ಬರ್ಲಿ.
ಇವನೇ ಇರ್ಲಿ, ಯಾರೇ ಇರ್ಲಿ, ಪಿ ಡಿ ಅವ್ರು ಮಾತ್ರ ಕರ್ಸಿ ಸರ್ ಇಲ್ಲಿಗೆ ಅಷ್ಟೇ ನಮ್ಗೆ ಬೇಕಾಗಿರೋದು. ಪಿ ಡಿ ಅವ್ರು ಬರ್ಬೇಕಷ್ಟೇ ಇಲ್ಲಿಗೆ.
ನಮ್ ಕಷ್ಟ ಸುಖ ನಿಮ್ ಮಧ್ಯೆ ಅವ್ರ ಮಧ್ಯೆ ಮಾತಾಡೋಣ.
ಈಗ ಅವರು ಪಂಚಾಯತಿಗೆ ಹೋಗಿದ್ದಾರೆ.
ಬರ್ಲಿ. ನಾ ಸಾಯಂಕಾಲ ಸಾಯಂಕಾಲ ಶೆಟ್ಟಹಳ್ಳಿ ಇರೋದು ಎಂಟು ಕಿಲೋಮೀಟರ್, ಐವತ್ತೆಂಟು ಕಿಲೋಮೀಟರ್ ಇಲ್ಲ.
ಅಲ್ಲ ಸರ್, ಇಷ್ಟು ಜನ ಇಲ್ಲಿ ಬಂದಿದ್ದಾರೆ, ಅವ್ರ ಪಂಚಾಯತಿಯಲ್ಲಿ ಇದ್ರೆ ಹೆಂಗ್ ಸರ್? ಕರ್ಸಿ ಇಲ್ಲ. ಅಲ್ಲ, ಪಂಚಾಯತಿಯಲ್ಲಿ ಇರೋದು ಇದ್ದಾರ ಇಲ್ಲಿ ಪಂಚಾಯತ್ ಅವರಲ್ವ ಇರೋದ?
ಹತ್ತು ಟ್ಯಾಂಕರ್ ಹೊಡಿಸ್ತಾರೆ, ಒಂದೂವರೆ ಲಕ್ಷ ಬಿಲ್ ಮಾಡ್ತಾರೆ.
ಕರ್ಸಿ ಸರ್ ಅವ್ರನ್ನ, ಎಲ್ಲಿದ್ದಾನ ಅವನ?
ಎಷ್ಟು ಒಂದು ಟ್ಯಾಂಕರ್ ಬಿಲ್? ಒಂದು ಸಾವಿರ ರೂಪಾಯಿ ಟ್ಯಾಂಕರ್ ಬಿಲ್.
ಮನೆ ಎರಡ್ ಸಾವಿರದ ಎರಡರಲ್ಲಿ ಕಟ್ಕೊಂಡಿರೋ ಕಾನೂನಿದೆ, ಎರಡ್ ಸಾವಿರದ ಏಳರಲ್ಲಿ ಮಂಜೂರಾಗಿರೋ ಕಾನೂನಿಲ್ಲ.
ಹಾ, ಅದೆಲ್ಲ ಪಂಚಾಯತಿಗೆ ಹೋಗ್ಬಿಟ್ರೆ
పంచాయతీలో పోతే టీపీఎస్ టీపీఎస్ వస్తే పత్తా ఉండాల.
ಲೈಸೆನ್ಸ್ ಕೊಡು ಅಂದ್ರೆ ಕೈವಾರ್ ಕ್ರಾಸ್ ಬಾ, ಪುಂಗನೂರ್ ಕ್ರಾಸ್ ಬಾ, ಅವ್ರ ಮನೆಗ್ ಬಾ ಅಂತ ಹೇಳೋದು ಅವನ ಅಧಿಕಾರ.
రెండు నెలల నుంచి ఫోన్ ఇచ్చినాడు. కైవారం క్లాస్ రమ్మని నాకు లైసెన్స్ ఇచ్చినాడు సావేనా? కైవారం క్లాస్ ఇచ్చినాడు లైసెన్స్.
ಕರ್ಸಿ ಸರ್ ಅದನ್ನ.
నువ్వేం కేవలం మేమన్నా?
ఇట్లా పిచ్చుతా వేసుకొని మేము రెండు నెలలు ఇంకా కూలి చేసి నాలుగు చేసి ఉండేదాన్ని కొంపలేదు మాకు.
ಏಯ್, ಕುತ್ಕೊಂಡಪ್ಪ ಅಂತ ಕುತ್ಕೊಳ್ರ, ಕರ್ಸ್ರಿ, ಕುತ್ಕೊಳ್ರ
ఎడ ఇది మాత్రం అధికారం లేదా మాట్లాడేది?
ಯಾಕೆ ಕೊಳ್ಳಿಲ್ಲ?
ಎಲ್ಲ, ಕುತ್ಕೊಳ್ರಪ್ಪ ನೀವು.
ಹಿಡ್ದ ಸಸ್ಪೆಂಡ್ ಮಾಡ್ಬೇಕಂತ ತಮ್ಮಲ್ಲೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದೆ. ಬಡ ಬಡ ರೈತರಿಗೆ ಹಾಕಿರೋ ಇಂಥ ಬಡ ರೈತರಿಗೆ ಮನೆ ಮಂಜೂರು ಮಾಡಿದಿರ, ಇನ್ನು ನಾನಾ ಕಾರಣಗಳಿಂದ ನಮ್ಗೆ ಹಿಂಸೆ ಕೊಡ್ತಾ ಇದ್ದಾರೆ ಅಂತೇಳಿ ಶೆಟ್ಟಿಹಳ್ಳಿ ಗ್ರಾಮ ಪಂಚಾಯತಿ ವತಿಯಿಂದ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ವತಿಯಿಂದ ಶೆಟ್ಟಿಹಳ್ಳಿ ಗ್ರಾಮ ಪಂಚಾಯತಿ ಪಿ ಡಿ ಒಗಳು ಮಾಡಿರೋ ಅವ್ಯವಹಾರದ ಬಗ್ಗೆ ಶೆಟ್ಟಿಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಎರಡು ಸಾವಿರದ ಎರಡರಲ್ಲಿ ಮಂಜೂರಾಗಿರುತ್ತದೆ ಮನೆ. ಅವರು ನಾನಾ ಕಾರಣಗಳಿಂದ ಮನೆ ಗೋಡೆ ಬಿ ಗೋಡೆ ಬಿಲ್ಲನ್ನು ಮ- ಇದು ಪಾಯ ಬಿಲ್ಲನ್ನು ಕಟ್ಟಿರ್ತಾರೆ. ಆಗ ಆ ನಾನಾ ಕಾರಣಗಳಿಂದ ಅವ್ರ ಮನೆ ಕಟ್ಟಕ್ಕಾಗಲಿಲ್ಲ, ಪ ಅನಾರೋ ಅನಾರೋಗ್ಯ ಕಾರಣದಿಂದ. ಈಗ ಎರಡು ಸಾವಿರದ ಹದಿನಾ ಹದಿನೇಳರಲ್ಲಿ ಶಾಸಕರು ಮೀನುಗಾರಿಕೆಯಿಂದ ಮನೆ ಮಂಜೂರು ಮಾಡಿರ್ತಾರೆ. ನಾವು ದಾಖಲೆ ಕೇಳಿದಾಗ ಮೂರು ತಿಂಗಳಿಂದ ಪಿ ಡಿ ಅವರು ಪ್ರತಿದಿನ ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತ ಯಾವುದೇ ದಾಖಲೆ ಕೊಡಲಿಲ್ಲ. ಮತ್ತೆ ನಾವು ಗಲಾಟೆ ಮಾಡಿದಾಗ ನಮಗೆ ಕೊಡಬೇಕಾಗಿರೋ ದಾಖಲೆಯನ್ನೆಲ್ಲ ಕೊಟ್ಟಿದ್ರು.
ಮೀನುಗಾರಿಕೆ ನಮಗೆ ಒಂದು ಲೆಟರ್, ಧ್ರುವೀಕರಣ ಲೆಟರ್ ಪತ್ರ ಕೊಡಬೇಕಾಗಿತ್ತು. ಅದು ನಾವು ಕೇಳಿದಾಗ ಅವ್ರ ಮನೆ ಮಂಜೂರಾಗಿರುತ್ತೆ, ಯಾವುದೇ ಕಾರಣಕ್ಕೆ ನಾವು ಕೊಡೋಕ್ಕಾಗಲ್ಲ ಅಂದರು. ಅವ್ರು ಯಾವುದೇ ಐದು ಸಾವಿರ ಪಾಯ ಬಿಲ್ ಕಟ್ಟಿದಾಗ ನಾವು ರಿಟರ್ನ್ ಮಾರನೇ ದಿವಸನೇ ನಿಮಗೆ ಲೆಟ್ರ್ ಬರೆದು ಕೊಡ್ತೀವಿ ಅಂತ ಹೇಳಿದಾಗ ಕೂಲಿ ಮಾಡ್ಕೊಳ್ಳೋರು ಇವರು ಐದು ಸಾವಿರ ರೂಪಾಯಿ ತೊಗೊಂಬಂದು ಅವ್ರಿಗೂ ಕೊಟ್ಟಿರೋ ಅಡ್ರೆಸ್ಸಕ್ಕೆ ನಾವು ಮ ಡಿ ಡಿ ಒಂದು ಚಲನ್ ಕಟ್ಟಿರ್ತೀವಿ. ಮಾರನೇ ದಿವಸ ಕೇಳಿದಾಗ ಇದುವರೆಗೂ ಇಪ್ಪತ್ತು ದಿವಸದಿಂದ ಇದುವರೆಗೂ ನಮ್ಮ ಕೈ ಸಿಗದೆ ಕೊಡದೆ ನಮ್ಗೆ ಇದುವರೆಗೂ ಸತಾಯಿಸ್ತಾ ಇರ್ತಾರೆ. ಇದೇ ಗ್ರಾಮ ಪಂಚಾಯಿತಿಯಲ್ಲಿ ಶೆಟ್ಟಹಳ್ಳಿ ಪಂಚಾಯಿತಿಯಲ್ಲಿ ಎರಡು ಸಾವಿರದ ಏಳರಲ್ಲಿ ಮನೆ ಮಂಜೂರಾಗಿರುತ್ತೆ ಬೇರೆಯವರಿಗೆ, ಅದು ದಾಖಲೆ ಸಮೇತ ಸಹ ಕೊಟ್ಟಿರ್ತೀವಿ. ಅಂಥವ್ರಿಗೆ ಎರಡು ಸಾವಿರದ ಏಳರಲ್ಲಿ ಮಂಜೂರಾಗಿದ್ದು ಎರಡು ಸಾವಿರದ ಹದಿನಾರರಲ್ಲಿ ಮಂಜೂರು ಮತ್ತೆ ಮಾಡಿದ್ದು ಕೇಳಿದಾಗ ಅವ್ರಿಗೊಂದು ಕಾನೂನು ಇರುತ್ತಾ, ಇವ್ರಿಗೊಂದು ಕಾನೂನು ಇರುತ್ತಾ? ಆದರೆ ಏನು ಅವ್ರು ಯಾರಿಗೂ ನಡೆಯುತ್ತೋ ಪ್ರತಿಯೊಬ್ಬರಿಗೆ ಎಲ್ಲ ಕಾನೂನಲ್ಲಿ ಪ್ರತಿಯೊಬ್ಬರಿಗೂ ಒಂದೇ ಇರುತ್ತೆ. ಇವ್ರು ಕಟ್ಕೊಂಡಿದ್ರು ಸಹ ಐದು ಸಾವಿರ ರೂಪಾಯಿ ಮಂಜೂರು ಮಾಡಿರ್ತಾರೆ ಅವ್ರು, ಆದ್ರೆ ಕಟ್ಕೊಂಡಿದ್ದಾರೆ, ಆದ್ರೆ ಅದೇ ನಿಮಗೆ ಇವಾಗ ಮತ್ತೆ ಮಂಜೂರು ಮಾಡಿರ್ತಾರೆ. ಮತ್ತೆ ವಸತಿ ಯೋಜನೆಯಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಮನೆ ಮಂಜೂರಾಗಿರುತ್ತೆ. ಅದೇ ಮನೆಗೆ ಬೇರೆಯವರ ಹೆಸರಲ್ಲಿ ದನದ ಕೊಟ್ಟಿಗೆ ನರೇಗಾ ಯೋಜನೆಯಲ್ಲಿ ಮನೆಗಳನ್ನು ಮಂಜೂರು ಮಾಡ್ತಾರೆ. ಬೇರೆ ಪ್ರತಿಯೊಂದು ವಿಚಾರದಲ್ಲಿ ಪಿ ಡಿ ಅವರು ಏಕ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಶೆಟ್ ಚೌಡದೇನಹಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂತ ಕೊಡದ ಚೌಡದೇನಹಳ್ಳಿ ಗ್ರಾಮ ಜಾಗ ಮಂಜೂರು ಊರು ಗ್ರಾಮ ಜಾಗ ಇರುತ್ತೆ. ಆ ಗ್ರ ಜಾಗಕ್ಕೆ ಊರು ಕ ಗ್ರಾಮಸ್ಥರ ಕಡೆಯಿಂದ ಒಂದು ಅರ್ಜಿಯನ್ನು ಕೊಟ್ಟಿರ್ತೀವಿ. ಯಾವುದೇ ಕಾರಣಕ್ಕೆ ಊರು ಊರು ಅನುಮತಿ ಇಲ್ಲದೆ ಊರು ಅನುಮತಿ ಇಲ್ಲದೆ ಬೇರೆಯವ್ರಿಗೆ ಯಾರಿಗೂ ಮಂಜೂರು ಮಾಡಬಾರ್ದು ಅಂತೇಳಿ ಇ ಒ ಸಾಹೇಬರು ಮತ್ತು ಗ್ರಾಮ ಪಂಚಾಯತ್ ಪಿ ಡಿ ಒ ಅಧಿಕಾರಿಗಳ ಗಮನಕ್ಕೆ ಕೊಟ್ಟಿದ್ರು ಸಹ ನಾವು ಕೇಳಿದಾಗ ಊರವ್ರ ಮುಂದೆ ನಾನು ಯಾವುದೇ ಕಾರಣಕ್ಕೆ ಪಿ ಡಿ ಒ ಯಾರಿಗೂ ಗಮನಕ್ಕೆ ತರದೆ ಮಾಡೋದಿಲ್ಲ ಅಂತ ಹೇಳಿದ್ರು ಸಹ ನಾನಾ ಕಾರಣಗಳಿಂದ ಇವಾಗ ಮತ್ತೆ ಮಂಜೂರು ಮಾಡಿರ್ತಾರೆ.